ಹುಟ್ಟುಹಬ್ಬದ ಶುಭಾಶಯಗಳು ವಿಜಯ್. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದುಕೊಳ್ಳುವವರು ಅದೆಷ್ಟೋ ಜನರು. ಆದ್ರೆ ಆ ಒಳ್ಳೆತನ ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ.
ಗಂಡೆದೆಯ ನ್ಯಾಯ ಗಂಡ ಬೇರುಂಡನ ಧ್ಯೇಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿಲಿ. ರೇ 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 ಬಜರಂಗಿ.
ಇಂದು ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿರುವ ವಿಜಯ್ ಕುಮಾರ್ ಮಂಗಸೂಳಿ ಚಿಕ್ಕಂದಿನಿಂದಲೇ ರಾಜಕೀಯ ಗೀಳು ಅಂಟಿಸಿಕೊಂಡಿರುವವರು. ಸುಮಾರು 20 ವರ್ಷಗಳಿಂದ ಶಾಸಕರಾದ ಲಕ್ಷ್ಮಣ್ ಸವದಿಯವರ ಬೆಂಬಲಿಗನಾಗಿ, ಸವದಿಯವರು ಸಚಿವರಾಗ್ತಾ ಇದ್ದಂತೆ ಅವರ ಆಪ್ತ ಸಹಾಯಕನಾಗಿ, ಸದಾ ಅವರ ಹಿಂಬಾಲಕನಾಗಿ ಇಂದಿಗೂ ಸೇವೆ ಸಲ್ಲಿಸುತ್ತಿದ್ದಾರೆ. ಬೆಳಕಿಗೋಸ್ಕರ ಮೈಸುಟ್ಟುಕೊಂಡ ಬತ್ತಿ ಯಾರಿಗೂ ಕಾಣಿಸಲಿಲ್ಲ. ಬೆಳಕಿಗೋಸ್ಕರ ಅಸ್ತಿತ್ವವನ್ನೇ ಕಳೆದುಕೊಂಡ ಎಣ್ಣೆ ಯಾರಿಗೂ ಕಾಣಿಸಲಿಲ್ಲ. ಹಾಗೆ ಬೆಳಕಿಗೋಸ್ಕರ ಆಶ್ರಯ ಕೊಟ್ಟ ಹಣತೆಯು ಕೂಡ ಯಾರಿಗೂ ಕಾಣಿಸಲಿಲ್ಲ. ಹಾಗೆ ಜೀವನ ಕೆಲವು ಸಲ ಇನ್ನೊಬ್ಬರ ಖ್ಯಾತಿಗೆ ಕಾರಣವಾಗುತ್ತೆ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವ.
ಜೀವನದಲ್ಲಿ ಯಶಸ್ಸು ಅನ್ನೋದು ನಾವು ನಿರಂತರವಾಗಿ ಪರಿಶ್ರಮದಿಂದ ಮಾಡುವ ಪ್ರಯತ್ನದ ಒಟ್ಟು ಫಲವಾಗಿರುತ್ತೆ. ನಿಮ್ಮ ಕಾಯಕವನ್ನ ಮಾಡ್ತಾನೆ ಇರಬೇಕು, ಫಲ ಸಿಕ್ಕೇ ಸಿಗತ್ತೆ. ಜೀವನದಲ್ಲಿ ಎಲ್ಲವನ್ನ ಸ್ವೀಕರಿಸುವ ಮನಸ್ಸಿದ್ದಲ್ಲಿ ನಮ್ಮ ಬದುಕು ಅರ್ಥಪೂರ್ಣ. ಸಂತೃಪ್ತ ಜೀವನ ಸಾಗಿಸೋಕೆ ಹಣ ಮಾತ್ರ ಕಾರಣವಲ್ಲ. ಹಣವು ಸೌಕರ್ಯಗಳನ್ನ ಒದಗಿಸುತ್ತದೆ ವಿನಃ ತೃಪ್ತಿಯನ್ನಲ್ಲ. ವ್ಯಕ್ತಿ ಶ್ರೇಷ್ಠ ಅಂತ ಅನ್ನಿಸ್ಕೊಳ್ಳೋದು ಸಂಸ್ಕಾರದಿಂದಲೇ ಹೊರತು ಜನ್ಮ ಜಾತಿಯಿಂದ ಅಲ್ಲ. ಯೋಗ್ಯನಾದ ಆಚಾರ ವಿಚಾರ ಸಂಸ್ಕಾರ ನಿಮ್ಮನ್ನ ದೈವತ್ವಕ್ಕೆ ಏರಿಸಿದೆ. ಸದಾ ಹಸನ್ಮುಖಿಯಾಗಿರುವ ನೀವು ಆಡುವ ಒಳ್ಳೆಯ ಮಾತು ಹಾಗೂ ಜನರಿಗೆ ಮಾಡುವ ಒಳ್ಳೆಯ ಕಾರ್ಯ ಕ್ಷೇತ್ರದ ಜನರ ಅನುಭವಕ್ಕೆ ಬಂದಿರುವುದು ಅದೇ ನಿಮ್ಮ ಒಳ್ಳೆತನ. ಸದಾ ಹೀಗೆಯೇ ನಗುನಗುತ್ತಾ ಬಾಳಿ, ನಿಮ್ಮ ಬದುಕು ಬಂಗಾರವಾಗಲಿ ಎಂದು ನಮ್ಮೆಲ್ಲರ ಹಾರೈಕೆ.
राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम।